ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹೇಳ್ರಿ.
ಸರ್, TATA Ace HT ಒಂದು ಗಾಡಿ ಕಳಿಸ್ಕೊಡಿದ್ರಲ್ಲ?
ಕೊಟ್ಟಿದ್ವಲ್ರಿ.
ಮಾಡಲ್ ಎಷ್ಟು ಗಾಡಿ?
ಮಾಡಲ್ 2010 ರೀ ಅದು.
ಓನರ್?
ಓನರ್ ತಗೋನರ್ ಏಳನೇ ಓನರ್ ರೀ ಈಗ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಡಾಕ್ಯುಮೆಂಟ್ಸ್ ಎಲ್ಲ ಲ್ಯಾಪ್ಸ್ ಅದಾವ ರೀ, ಅವ್ರು ಅವರೇ ಕಟ್ಕೋಬೇಕ್ರಿ.
ಡಾಕ್ಯುಮೆಂಟ್ಸ್ ಲ್ಯಾಪ್ಸ್ ಐತೆ, ಅವರೇ ಕಟ್ಕೋಬೇಕು.
ಹ್ಞೂ ರೀ.
ಲೋನ್ ಇಲ್ಲ ಗಾಡಿ ಮೇಲೆ?
ಲೋನ್ ಗೀನ್ ಏನಿಲ್ಲ ಸರ್.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ಗಾಡಿ ಹೊಸ ಮೀಟರ್ ಹಾಕಿದೆ ಸರ್, ಅದು ಜಾಸ್ತಿ ಆಗಿಲ್ಲ, ಅದು ಹಳೆ ಮೀಟರ್ ಹೋಗಿತ್ತದ. ತೆಗೆಸ್ಬಿಟ್ಟು ಹೊಸ ಮೀಟರ್ ಹಾಕಿದೆ sir.
Tyre condition?
Tyre condition 90% ಅದ ರೀ, ಒಂದು ವಾರ ಆಯ್ತು ಹಾಕಿ.
ಇಂಜಿನ್ ಎಲ್ಲ ಚೆನ್ನಾಗಿದೆ ಗಾಡಿದು?
ಇಂಜನ್ ಮೊನ್ನೆ ಮಾಡಿಸಿದ್ರಿ, ಇಂಜನ್ ಬೋರ್ ಗೀರ್ ಎಲ್ಲ.
ಮೊನ್ನೆ ಮಾಡಿಸಿದ್ರಾ?
ಹಾ, ಮೊನ್ನೆ ಈಗ ಒಂದ್ ತಿಂಗಳಾಗಿದೆ ಅಷ್ಟೇ ಮಾಡಿಸಿ. ಬೇಕಂದ್ರ ಅದ್ರ ಬಿಲ್ ಅದಾವ್ರಿ, ನೋಡ್ಕೊಂಡ್ ಹೋಗ್ಲ್ರಿ ಅವ್ರು ಬಂದು.
ಮೈಲೇಜ್ ಎಷ್ಟು ಕೊಡುತ್ತೆ ಗಾಡಿ?
ಮೈಲೇಜ್ ಒಂದ್ 16 17 ಬರ್ತರಿ, 15 16 ರೀ ಲೆಕ್ಕ.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿದ್ರ ಗಾಡಿಗೆ?
ಎಕ್ಸ್ಟ್ರಾ ಫಿಟ್ಟಿಂಗ್ ಟೇಪ್ ಐತ್ರಿ, ಸ್ಪೀಕರ್ ಬಾಕ್ಸ್ ಅದಾವೆ, ಮುಂದ್ ಬಂಪರ್ ಐತಿ, ಮ್ಯಾಲೆ ಮಿರರ್ ರಾಡ್ ಮಿರರ್ ಹಾಕಿದೀವ್ರಿ. ಎಕ್ಸ್ಟ್ರಾ ಫಿಟ್ಟಿಂಗ್ ಐತ್ರಿ. ಲೊಕೇಶನ್ ಲಿಂಗಸೂರ್ ತಾಲೂಕ್ ರೀ, ರಾಯಚೂರ್ ಜಿಲ್ಲಾ. ನಾಗರಾಳ್ ಅಂತ ಹೇಳ್ರಿ ಇಲ್ಲಿ.
ಏನು ಒಳಗಡೆ ತೊಟ್ಟಿ ಎಲ್ಲ ಚೆನ್ನಾಗಿದೆಯಾ?
ತೊಟ್ಟಿ ಸ್ವಲ್ಪ ಅಲ್ಲೇ ಈ ಮುಂದ್ಗಡೆ ಫ್ರಂಟ್ ಅಲ್ಲಿ ಒಂದ್ ಸ್ವಲ್ಪ ತೊಟ್ಟಿ ಇದಾಗಿದೆ ರೀ, ವೇಡಿಂಗ್ ಬಿಟ್ಟಿದೆ, ಅದು ಜಂಗ್ ಬಿಟ್ಟಿದೆ.
ಹಾಂ ಹಾಂ
ಅದನ್ನ ಸ್ವಲ್ಪ ವೇಡಿಂಗ್ ಮಾಡ್ಸ್ಕೋಬೇಕ್ರಿ.
ಎಲ್ಲೈತೆ ಲೊಕೇಶನ್ ಗಾಡಿ ಇದು?
ನಾಗರಾಳ್ ಅಂತ ಹೇಳ್ರಿ, ನಾಗರಾಳ್ ರೀ, ಲಿಂಗಸೂರ್ ತಾಲೂಕು, ರಾಯಚೂರ್ ಜಿಲ್ಲೆ. ಇಲ್ಲಿ ನಾಗರಾಳ್ ಅಂತ ಹೇಳ್ರಿ.
ಎಷ್ಟು ಹೇಳ್ತಾರೆ ಗಾಡಿಗೆ ರೇಟು?
ಗಾಡಿಗೆ ರೇಟ್ 1.50 ಹೇಳಿವ್ರಿ. ನಿಮ್ ಕಡೆಯಿಂದ ಬಂದ್ರೆ ಹೆಚ್ಚು ಕಮ್ಮಿ ಮಾಡನ್ರಿ, ಒಂದ್ 10-20 ಸಾವಿರ.
ಒಂದು 20,000 ಬಿಡ್ತೀರಾ?
ಹಾನ್ ರೀ.
ಈಗ ಒಂದೂವರೆ ಹೇಳ್ತಿದ್ದೀರಾ?
ಹಾ, ಒಂದೂವರೆ ಹೇಳ್ತಾ ಇದೀವ್ರಿ.
ಒಂದೂವರೆ ಹೇಳ್ತೀರಾ, ಒಂದು 20,000 ಹೆಚ್ಚು ಕಮ್ಮಿ.
ಹಾ, ಹೆಚ್ಚು ಕಮ್ಮಿ ನಿಮ್ ಕಡೆಯಿಂದ ಬಂದ್ರಿ.
ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
Okay sir, okay.
Thank you.
Thank you sir.